ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವರು ಹಂಗೆ ಹಿಂಗೆ ಕೈ ಬಿಡಂಗೆ ಕಾಣಂಗಿಲ್ರಿ. ಇವರು ದಿಲ್ಲಿಯ ಶಾಹಿ ಈದ್ಗಾ ಮೈದಾನದ ಪ್ರಕರಣವನ್ನು ಕಳೆದ ಸಂಚಿಕೆಯಲ್ಲಿ ನಿಮ್ಗೆ ಹೇಳಿದ್ದೆ. ಶಾಹಿ ಈದ್ಗಾ ಮೈದಾನದ ಹಿಂಬದಿಯ ಜಾಗ ಏನಿದೆ ಅಲ್ಲಿ ಒಂದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪಾರ್ಕ್ ಮಾಡಬೇಕು ಅಂತ ಡೆಲ್ಲಿ ಡೆವಲಪ್ಮೆಂಟ್ ಅಥಾರಿಟಿ ತೀರ್ಮಾನ ಮಾಡುತ್ತೆ. ಈಗಾಗಲೇ ಇದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದೇನೆ, ಮತ್ತೆ ಅದನ್ನ ಪ್ರಸ್ತಾಪ ಮಾಡೋದಿಲ್ಲ. ಪ್ರಾರಂಭದಲ್ಲಿ ಯಾವ ವಿಷಯ ಅನ್ನೋ ಕಾರಣಕ್ಕೆ ಹೇಳ್ತಾ ಇರೋದು. ಶಾಹಿ ಈದ್ಗಾ ಮೈದಾನ ಜಾಗವನ್ನು ಅವ್ರಿಗೆ ಬಿಟ್ಬಿಡ್ಲಾಗತ್ತೆ. ಅದರ ಹಿಂದಿನ ಭಾಗದಲ್ಲಿ ಪಾರ್ಕ್ ಕಟ್ಟಲಿಕ್ಕೆ ಶುರು ಮಾಡ್ತಾರೆ. ಪಾರ್ಕ್ ಕಟ್ಟುವ ಸಂದರ್ಭದಲ್ಲಿ ಇದು ವಕ್ಫ್ ಆಸ್ತಿ ಅಂತ ಗಲಾಟೆ ಮಾಡ್ತಾರೆ ಬಾಂಧವರು. ಕೋರ್ಟಿಗೆ ಹೋಗುತ್ತೆ, ಕೋರ್ಟಿನಲ್ಲಿ ತೀರ್ಮಾನ ಆಗತ್ತೆ, ಇಲ್ಲ ನಿಮಗೂ ಅದಕ್ಕೂ ಸಂಬಂಧ ಇಲ್ಲ, ದಿಲ್ಲಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟದ್ದು, ಅದನ್ನು ಅವ್ರಿಗೆ ಕೊಡಬೇಕು ನೀವು. ವಿಧಿ ಇಲ್ಲದೆ ಸ ಕೋರ್ಟೇ ಹೇಳಿದೆ ಅನ್ನೋ ಕಾರಣಕ್ಕೋಸ್ಕರ ಬಿಟ್ಟು ಕೊಡಲಾಗತ್ತೆ. ಬಿಟ್ಟು ಕೊಟ್ಟ ಮೇಲೆ ಅಲ್ಲಿ ಪಾರ್ಕ್ ರಚನೆ ಆಗುತ್ತೆ. ಪಾರ್ಕ್ ರಚನೆ ಆದಮೇಲೆ ಮಧ್ಯದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಹೆಸರಿಟ್ಟಿರೋದ್ರಿಂದ ಅವರ ಪುತ್ಥಳಿಯನ್ನು ನಿರ್ಮಿಸಬೇಕು, ಒಂದು ವಿಗ್ರಹವನ್ನು ಇಡಬೇಕು. ಶುರು ಆಗತ್ತೆ ಬಾಂಧವರ ಸಮಸ್ಯೆ ಶುರು. ಏನಂತ, ನೀವಿಲ್ಲಿ ಪುತ್ಥಳಿ ಇಡಂಗಿಲ್ಲ. ಯಾಕೆ ಇಡಂಗಿಲ್ಲ? ಯಾಕೆ ಇಡಂಗಿಲ್ಲ ಅಂದ್ರೆ ನಮ್ಮ ಮುಸಲ್ಮಾನ ಧರ್ಮದಲ್ಲಿ ವಿಗ್ರಹ ಪೂಜೆ ಅನ್ನೋದಿಲ್ಲ. ಅಲ್ಲ ರೀ, ನಿಮ್ಮ ಶಾಹಿ ಈದ್ಗಾ ಮೈದಾನ ಜಾಗದ ಮಧ್ಯೆ ಶಾಹಿ ಈದ್ಗಾ ಮೈದಾನಗೂ ಈ ಪಾರ್ಕ್ಗೂ ಮಧ್ಯೆ ಒಂದು ದೊಡ್ಡ ಗೋಡೆಯನ್ನು ಕಟ್ಟಲಾಗ್ತಾ ಇದೆ. ನಿಮ್ಮ ಜಾಗದ ಹಿಂಭಾಗದಲ್ಲಿರುವಂಥದ್ದು, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ. ಅಲ್ಲಿ ಮೂರ್ತಿಯನ್ನಾದರೂ ಇಡ್ತಾರೆ, ಕಾರಂಜಿಯನ್ನಾದರೂ ಹಾಕ್ತಾರೆ, ಏನು ಹಾಕ್ತಾರೆ, ನಿಮ್ಗೇನ್ರಿ ಸಂಬಂಧ? ನಿಮ್ಮ ಕೆಲಸ ನೀವು ನೋಡ್ಕೊಳ್ರಿ ಅಂತ ಹೇಳಿದರೆ ಹೋ ಅಂತ ಬುರ್ಖಾದಾರಿ ಹೆಣ್ಮಕ್ಳು ಬಂದು ಮಕ್ಕಳು ಕರ್ಕೊಂಬಂದು ಗಲಾಟೆ ಶುರು ಮಾಡ್ತಾರೆ. ಅವತ್ತಿಗೆ ಕೆಲಸ ನಿಂತೋಗಿತ್ತು ಕಾಮಗಾರಿ. ಅಲ್ಲಿವರೆಗೂ ನಾನು ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ವಿಷಯವನ್ನು ತಿಳಿಸಿದ್ದೆ. ಈಗ ಅದರ ಮುಂದುವರಿದ ಭಾಗ. ಯಾವಾಗ ಈ ಥರ ಕೆಲಸ ದುರಸ್ತಿಗೆ ನಿಂತು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಗೋಡೆ ಕಟ್ಟಲಿಕ್ಕೆ ಆಗೋದಿಲ್ಲ, ವಾಪಸ್ ಹೋಗ್ತಾರೆ. ಮಾರನೇ ದಿವಸ ಭದ್ರತಾ ಸಿಬ್ಬಂದಿ ಕರ್ಕೊಂಬಂದು ಮತ್ತೆ ಗೋಡೆಯನ್ನು ಕಟ್ಟಲಿಕ್ಕೆ ಶುರು ಮಾಡ್ತಾರೆ. ಎಲ್ಲಿ? ಶಾಹಿ ಈದ್ಗಾ ಮೈದಾನ್ ಮತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪಾರ್ಕಿನ ಮಧ್ಯದಲ್ಲಿರುವಂಥ ಜಾಗದಲ್ಲಿ ಒಂದು ಗೋಡೆ. ನಮಗೂ ನಿಮಗೂ ಸಂಬಂಧ ಬೇಡ, ನಿಮ್ಮ ನಿಮಗೆ ನಮ್ಮ ನಮಗೆ. ಆವಾಗ ಈಗ ಏನು ಮಾಡ್ತಾರೆ ಇವರು, ಅಲ್ಲಿ ವಿಗ್ರಹ ಇರಬಾರ್ದು ಅಂತ ಹೇಳ್ತಾರಲ್ಲ, ಆ ವಿಗ್ರಹ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೈಕೋರ್ಟಿಗೆ ಮೊರೆ ಹೋಗ್ತಾರೆ, ದಿಲ್ಲಿ ಹೈಕೋರ್ಟಿಗೆ ಮೊರೆ ಹೋಗ್ತಾರೆ. ಈ ರೀತಿಯಾಗಿ ಇವರು ದಿ ಒಂದು ವಿಗ್ರಹವನ್ನು ಇಡಬೇಕು ಅಂತಾರೆ, ಇದು ನಮ್ಮ ಧರ್ಮಕ್ಕೆ ವಿರೋಧವಾದಂಥದ್ದು, ಆದ್ದರಿಂದ ಇದನ್ನು ತೆಗೆಸಬೇಕು. ಬಾಂಧವರು ಹೋಗಿದ್ದು ಕೋರ್ಟ್ ಹೇಳುತ್ತೆ, ಅಲ್ಲ ಸ್ವಾಮಿ, ನಿಮ್ಮ ಶಾಹಿ ಈದ್ಗಾ ಮೈದಾನ ಜಾಗದಲ್ಲಿ ಅವ್ರೇನು ಇಡ್ತಾ ಇಲ್ಲ, ಅವ್ರ ಪಾರ್ಕಲ್ಲಿ ಅವ್ರು ಇಟ್ಕೋತಾರೆ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ. ಇಲ್ಲ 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 ಇಲ್ಲ, ನಮ್ಮ ಶಾಹಿ ಈದ್ಗಾ ಮೈದಾನ ಎಲ್ಲಿದೆ, ನಾವೆಲ್ಲಿ ನಮಾಜ್ ಮಾಡ್ತೀವಿ, ಅದರ ಹಿಂದೆ, ಅದರ ಮುಂದೆ, ಅದರ ಎಡಕ್ಕೆ, ಅದರ ಬಲಕ್ಕೆ ಒಂದು ಪಾರಿವಾಳದ ಗೊಂಬೆಯನ್ನು ನೀವು ಇಡೋ ಹಾಗಿಲ್ಲ, ಒಂದು ಗುಬ್ಬಿಯ ವಿಗ್ರಹವನ್ನು ನೀವು ಇಡೋ ಹಾಗಿಲ್ಲ. ನಮ್ಮ ಧರ್ಮಕ್ಕೆ ವಿರೋಧವಾದದ್ದು, ನಮ್ಮ ಧರ್ಮದಲ್ಲಿ ಹೇಳಲಾಗಿದೆ, ನಿಮ್ಮ ಜಾಗ ಎಲ್ಲಿದೆ ಅದರ ಸುತ್ತಮುತ್ತಲು ಯಾವುದೇ ವಿಗ್ರಹಗಳಿರಬಾರ್ದು. ನೋಡಿ, ಇವರು ತಮ್ಮ ನಮ್ಮ ದೇವಸ್ಥಾನ ಸುತ್ತಮುತ್ತಲು ಮಸೀದಿಗಳನ್ನು ಕಟ್ಕೋಬೋದು, ಅದಕ್ಕೆ ನಾವೇನೋ ಮಾತಾಡಬಾರ್ದು. ಅದು ಕಾಶಿ ಇರಲಿ, ಅದು ಸೋಮನಾಥ್ ಇರಲಿ. ಸೋಮನಾಥ್ ಬಗ್ಗೆ ಮಾತಾಡ್ತೀನಿ ನೆಕ್ಸ್ಟ್, ಅದ್ರ ಬಗ್ಗೆನೇ ಹೇಳೋದು.
ಆದರೆ ಇವರ ಜಾಗದ ಇವ್ರದ್ದು ಶಾಹಿ ಈದ್ಗಾ ಅಂದ್ರೆ ಏನದು, ವರ್ಷಕ್ಕೊಂದ್ಸಲ ಹೋಗಿ ನಮಾಜ್ ಮಾಡೋದು, ಹಬ್ಬ ಇದ್ದ ದಿವಸ. ರಂಜಾನ್ ಇದ್ದರೆ, ಈದ್ ಉಲ್ ಫಿತರ್ ಇದ್ದರೆ, ಬಕ್ರಿ ಈದ್ ಇದ್ದರೆ, ಆ ಸಂದ ಈದ್ ಮಿಲಾದ್ ಇದ್ದರೆ ಹೋಗಿ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ಬರ್ತಾರೆ. ಅದಕ್ಕೂ ಇವ್ರಿಗೂ ಸಂಬಂಧ ಇರುತ್ತೆ. ಉಳಿದ ದಿವಸ ಕುರಿ ಮಾರಲಿಕ್ಕೆ ಮತ್ತೊಂದಕ್ಕೆ ಅದನ್ನ ಬಳಸ್ತಾ ಇರುವಂಥ ಜಾಗ, ಖಾಲಿ ಜಾಗ ಅದು. ಅದ್ರ ಹಿಂದೆ ಮುಂದೆ ಈ ರೀತಿ ಪುತ್ಥಳಿಗಳು ಇಳಬಾರ್ದು ಅಂದರೆ ಎಷ್ಟೇ ಎಷ್ಟರ ಮಟ್ಟಿಗೆ ಇದು ಸಾಧು ಅಂತ ನಮ್ಮ ಪ್ರಶ್ನೆ. ನಾವು ನಮ್ಮ ಮನೆಯಲ್ಲಿ ಕೂತ್ಕೊಂಡು ಇವರು ಆಜಾನ್ ಕೇಳಿಸ್ಕೋಬೋದು, ಇವರು ಟ್ರೈನಲ್ಲಿ ಕೂತ್ಕೊಂಡು ನಮಾಜ್ ಮಾಡಿದರೆ ನಾವು ನೋಡ್ತಾ ಸುಮ್ಮನೆ ಕೂತಿರ್ಬೇಕು. ರಸ್ತೆ ಬಂದ್ ಮಾಡಿ ಮಮ್ಮದಲ್ಲಿ ರೋಡಲ್ಲಿ ಇವರು ಸಾವಿರಾರು ಜನ ನಾವು ಪ್ರಾರ್ಥನೆ ಸಲ್ಲಿಸ್ತೀವಿ ಅಂತ ನಮಾಜ್ ಮಾಡುವಾಗ ನಾವು ಡಿವಿಯೇಟ್ ಮಾಡ್ಕೊಂಡು ಬೇರೆ ರಸ್ತೆಯಲ್ಲಿ ಓಡಾಡಬೇಕಾಗಬಹುದು. ಆದರೆ ನಾವು ಒಂದು ಒಂದು ಪುತ್ಥಳಿಯನ್ನಿಟ್ಟರೆ ಇವರು ಜಾಗದ ಹೊರಭಾಗದಲ್ಲಿ ಇವ್ರು ಗಲಾಟೆ ಮಾಡ್ತಾರೆ. ಕೋರ್ಟ್ ಹೇಳುತ್ತೆ ನಿಮ್ಗೆ ಆ ರೀತಿ ಎಲ್ಲ ನಾವು ಆಸ್ಪದ ಮಾಡಲಿಕ್ಕೆ ಆಗೋದಿಲ್ಲ, ಅದು ಡೆಲ್ಲಿ ಡೆವಲಪ್ಮೆಂಟ್ ಅಥಾರಿಟಿ ಅವ್ರು ಮಾಡ್ತಾ ಇರೋದು, ನಾವು ಸ್ಟೇ ಕೊಡಲ್ಲ, ವಾಪಸ್ ಹೋಗಿ. ಸುಮ್ಮನೆ ಕೊಡಲ್ಲ ಇವರು. ಬಾಂಧವರು ಯಾವ ಮಟ್ಟಿಗಿರ್ತಾರೆ ಅಂದರೆ ಹಠಮಾರಿತನದ ಪರಾಕಾಷ್ಠೆಯವರು. ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಅವರು ಏನು ಮಾಡ್ತಾರೆ, ಏನು ಪ್ರಕರಣ ಪ್ರಕರಣವನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಲಾಗುತ್ತೆ. ದಿಲ್ಲಿ ಹೈಕೋರ್ಟಿನ ತೀರ್ಮಾನವನ್ನು ಎತ್ತಿ ಹಿಡಿಯತ್ತೆ ಸುಪ್ರೀಂ ಕೋರ್ಟು. ಅವರು ಪಥ ಪುತ್ಥಳಿ ಇಟ್ಕೊಂಡ್ರೆ ಯಾವುದೇ ಸಮಸ್ಯೆ ಇಲ್ಲ, ನೀವು ಯಾಕೆ ಅದಕ್ಕೆ ಅಡ್ಡಿ ಹೊಡ್ತಾರೆ. ಆದರೆ ಒಂದು ಸಣ್ಣ ವ್ಯತ್ಯಾಸ ಮಾಡಿಬಿಡುತ್ತೆ ಸುಪ್ರೀಂ ಕೋರ್ಟ್. ಏನಂತ, ಒಂದು ಕಮಿಟಿ ಮಾಡಿ ಆ ಕಮಿಟಿಯವರು ಹೋಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮೂರ್ತಿಯನ್ನು ಎಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ನೋಡಿ ಬಂದು ನನಗೆ ವರದಿಯನ್ನು ಕೊಡಿ. ನೋಡಿ ಹೆಂಗಿದೆ, ಹೇಳಿದ್ದು ನಿಮಗೆ ತಡೆಯನ್ನು ತರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದು ಸುಪ್ರೀಂ ಕೋರ್ಟು. ತಡೆ ಕೊಡಲಿಕ್ಕೆ ಆಗೋದಿಲ್ಲ, ಅಲ್ಲಿ ಪುತ್ಥಳಿ ನಿಲ್ಲಿಸೋದಕ್ಕೆ ತಡೆಯಾಜ್ಞೆ ಕೊಡೋಕ್ಕಾಗೋದಿಲ್ಲ. ಅಲ್ಲಿಗೆ ಮುಗೀತು ಪ್ರಕರಣ, ಮುಗಿಯಲ್ಲ. ಕೋರ್ಟ್ ಹೇಳುತ್ತೆ ನೀವು ಆ ಜಾಗದಲ್ಲಿ ಒಂದು ಸಮಿತಿ ಮಾಡಿಕೊಂಡು ಆ ಜಾಗಕ್ಕೆ ಹೋಗಿ ಎಲ್ಲಿ ಮೂರ್ತಿ ಇದೆ ನೋಡಿಕೊಂಡು ನಂಗೆ ವರದಿ ಕೊಡಿ, ಆಮೇಲೆ ಹೇಳ್ತೇನೆ. ಈ ಕಡೆ ಕಕ್ಷಿದಾರರು ಹೇಳ್ತಾ ಇದ್ದಾರೆ ಎಲ್ಲಿದೆ ಅಂತ, ಈ ಕಡೆ ಕಕ್ಷಿದಾರರು ಹೇಳ್ತಾ ಇದ್ದಾರೆ, ಸಾಲಿಸಿಟರ್ ಜನರಲ್ ಹೇಳ್ತಾ ಇದ್ದಾರೆ, ಅವ್ರ ಪಕ್ಷಗಾರರು ಹೇಳ್ತಾ ಇದ್ದಾರೆ. ಅದಾದ ಮೇಲೂ ಕೂಡ ಇಂಥದ್ದೊಂದು ಮಾತನ್ನು ಹೇಳಿ ಹದಿನಾರನೇ ತಾರೀಕಿಗೆ ಮೊಕದ್ದಮೆಯನ್ನು ಮುಂದೂಡಲಾಗಿದೆ. ಅಷ್ಟೊತ್ತಿಗೆ ಈ ಬಾಂಧವರು ಆ ಕಮಿಟಿಯಲ್ಲಿರೋರು ಹೋಗ್ತಾರೆ. ಹೋಗಿ ಅಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕುದುರೆ ಯಾವ ಕಡೆ ಯಾವ ದಿಕ್ಕಿಗೆ ನಿಂತಿದೆ ಅಂತ ನೋಡಿ ಫೋಟೋ ತಕ್ಕೊಂಬಂದು ಕೋರ್ಟಿಗೆ ವರದಿಯನ್ನು ಕೊಡ್ತಾರೆ. ಏನಾಗತ್ತೆ ಕಾದು ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.